To my YouTube channel. ಇವತ್ತು ಅರಸೀಕೆರೆಗೆ ಹೋಗ್ತಾ ಇದ್ದೀವಿ ಶಿವರಾತ್ರಿ ಇರೋದ್ರಿಂದ. ಹಾಗೆ ಹೋಗ್ತಾ ಏನೇನು ಮಾಡಿದ್ವಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ತೋರಿಸ್ತೀನಿ ಜೇನುಕಲ್ ಸಿದ್ದೇಶ್ವರನ್ನ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಮನೆಯವ್ರು ಹೇಳ್ತಾರೆ.
ನೋಡಿ ಸ್ನೇಹಿತರೆ, ನಾನೀಗ ತಿಪ್ಟೂರ್ ತಲುಪಿದ್ದೀನಿ. ತಿಪ್ಟೂರಿಂದ ಜೇನುಕಲ್ ಸಿದ್ದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಜೇನುಕಲ್ ಸಿದ್ದೇಶ್ವರ ಅಂದರೆ ತಿಪ್ಟೂರಿಂದ ಅರಸೀಕೆರೆ, ಅರಸೀಕೆರೆಯಿಂದ ಯಾದಾಪುರ ಅಲ್ಲಿಗೆ ಹೋಗ್ಬೇಕು.
ಜೋರಾಗಿ ಹೇಳಿ.
ತುಂಬ ಶಕ್ತಿ ದೇವರು ಜೇನುಕಲ್ ಸಿದ್ದೇಶ್ವರ. ನನಗೆಲ್ಲ ಒಳ್ಳೇದಾಗಿದೆ ಹೋಗಿ ಬಂದಮೇಲೆ. ಹಂಗಾಗಿ ನಾನು
ನಮ್ಮನೆಯವರು ತುಂಬ ಸಲ ಹೋಗ್ತಾ ಇರ್ತಾರೆ. ವರ್ಷ ತಿಂಗಳ ತಿಂಗಳ ಹುಣ್ಮೆನಲ್ಲಂತೂ ತಪ್ಸೋದಿಲ್ಲ, ಎಲ್ಲೋ ಒಂದು ತಿಂಗಳು ತಪ್ಸಿರ್ತಾರೆ ಅಷ್ಟೇ. ಯಾವಾಗಲೂ ಹೋಗ್ತಾ ಇರ್ತಾರೆ. ಹಾಗೆ ನಾವೂ ಫ್ರೀ ಇದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನಾನು ಹೋಗಿದ್ದೀನಿ.
ಇವತ್ತ ಶಿವರಾತ್ರಿ ಇರೋದ್ರಿಂದ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಬನ್ನಿ ನೋಡಿ, ಎಲ್ಲಾನು ತೋರಿಸ್ತೀವಿ, ಬೆಟ್ಟ ದೇವರು ಎಲ್ಲಾನು. ನೀವು ಬಂದಿಲ್ಲ ಅಂದ್ರೆ ನೀವು ಒಂದ್ಸಲ ವಿಸಿಟ್ ಕೊಡಿ, ಒಳ್ಳೇದಾಗುತ್ತೆ.
ತುಂಬ ಶಕ್ತಿ ದೇವರು. ಬನ್ನಿ ತೋರಿಸ್ತೀನಿ. ಈಗ ಆವಾಗಲೇ ನಾವು ತಿಪ್ಟೂರಲ್ಲಿದ್ದೀವಿ. ತಿಪ್ಟೂರಿಂದ ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ತೋರಿಸ್ತೀನಿ. ನಮ್ಮ ತಿಪಟೂರು ಎಷ್ಟು ಚೆನ್ನಾಗಿದೆ ಅಂತ. ಏನು ಟ್ರಾಫಿಕ್ ಇಲ್ಲ, ಏನಿಲ್ಲ, ಆರಾಮ್ಸೆ ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ತಿಪಟೂರು. ಕಲ್ಪತರ ನಾಡು ತಿಪಟೂರು. ನೋಡಿ ಇಲ್ಲಿ ಇವ್ರು, ನೋಡಿ ಇಲ್ಲಿ ಹೆಂಗ್ ಹೋಗ್ತಾ ಇದ್ದಾರೆ. ಹಾಗೆ bus stand, KSRTC bus stand ನೋಡಿ, ಇಲ್ಲೇ ಹೋಗ್ಬೇಕು, ಇಲ್ಲಿಂದ ಹೋಗ್ಬೇಕು KSRTC bus ಸ್ಟ್ಯಾಂಡಿಗೆ. ಇವತ್ತು ಹಬ್ಬದ ಪ್ರಯುಕ್ತ ಯಾರು ಜಾಸ್ತಿ ಜನ ಅಂಗಡಿ ಓಪನ್ ಮಾಡಿಲ್ಲ. ಹಬ್ಬ ಮಾಡೋದಕ್ಕೆಲ್ಲ ರಜಾ ಮಾಡಿದ್ದಾರೆ ಅನ್ಸುತ್ತೆ. ರೀ ರೋಡ್ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾ,
ಅರಸೀಕೆರೆ, ತಿಪಟೂರಿಂದ ಅರಸೀಕೆರೆ ಎಲ್ಲಾ ಕಡೆ ಫ್ಲೈಓವರು, ತುಂಬಾ ಚೆನ್ನಾಗಿದೆ ರೋಡು. ಡ್ರೈವ್ ಮಾಡಕ್ಕಂತೂ ಅಷ್ಟು ಖುಷಿ ಆಗುತ್ತೆ. ಕುಡಿದು ನೀರು ಕುಡಿದ್ರು ಹೊಟ್ಟೆ ಒಳಗೆ ಅಳ್ಳಾಡಲ್ಲ, ಹಂಗ ಹೋಗುತ್ತೆ ಗಾಡಿ.
ಗಾಡಿ ಅಲ್ಲಾಡಲ್ಲ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅರಸೀಕೆರೆಗೆ ಹೋಗೋದಕ್ಕೆ ಖುಷಿ ಆಗುತ್ತೆ. ನಮ್ಮನೆಯವ್ರು ಇನ್ನೇನು ಬ್ರೇಕ್ ಮೇಲೆ ಕಾಲೇ ಇಟ್ಟಿಲ್ಲ ನೋಡಿ, ಇಲ್ಲಿ ಹಂಗೆ ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ರೋಡ್ ಮಾತ್ರ.
ನೋಡಿ ಸ್ನೇಹಿತರೆ, ಇಲ್ಲಿ ಬೆಟ್ಟ ಕಾಣ್ತಿದೆಯಲ್ಲ, ಮಾಲೇಕಲ್ ತಿರುಪತಿ, ಚಿಕ್ಕ ತಿರುಪತಿ ಅಂತ ಕರೀತಾರೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನ. ಈ ಬೆಟ್ಟ ತುಂಬಾ ದೊಡ್ಡ ಬೆಟ್ಟ, ಸುಮಾರು 1250 ಮೆಟ್ಲೇನೋ ಇದಾವೆ ಬೆಟ್ಟಕ್ಕೆ. ತುಂಬಾ ಚೆನ್ನಾಗಿದೆ.
ಅರಸೀಕೆರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಅರಸೀಕೆರೆ ಕೆರೆ ಇದು ಎಷ್ಟು ದೊಡ್ಡದಾಗಿದೆ ನೋಡಿ, ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಚೆನ್ನಾಗಿದೆ, ಎಷ್ಟು ಕ್ಲೀನ್ ಆಗಿದೆ ನೋಡಿ. ಅರಸೀಕೆರೆ ಬಂತು ನೋಡಿ ಫ್ರೆಂಡ್ಸ್.
ಎಲ್ಲ
ಹಾರ್ದಿಕ್ ನೋಡಿ, ಈ ತರ ನಗರಸಭೆಯಿಂದ ಈ ಕಡೆ ಒಂದು ರೋಡು. ಇದು ಯಾವ ಕಡೆ ಹೋಗುತ್ರಿ ರೋಡ್? ಅದು ಹಾಸನ. ಇದು ಜೇನುಕಲ್ ಬೆಟ್ಟಕ್ಕೆ ಹೋಗ್ಬೇಕು ಅಂತಂದ್ರೆ ಈ ಕಡೆ ಬರಬೇಕು, ರೈಟಿಗೆ ತಗೋಬೇಕು. ಇಲ್ಲಿಂದ ಸ್ಟ್ರೈಟರ್ ರೀ ಒಂದೇ ರೋಡಾ?
ಇಲ್ಲ, ರೈಟ್ ತಗೋಬೇಕು. ಅಲ್ಲಿ ಆರ್ಚ್ ಐತಿ ದೇವ್ರದ್ದು,
ಹಾ,
ಹಂಗೆ ಮಾಡ್ತಾ ಇರ್ತಾರೆ.
ಇಲ್ಲೇ ಅಲ್ವಾ ರೀ? ಹಾ, ನೋಡ್ತಾ ಇರ್ಬೋದು, ಸಿಕ್ತು ನೋಡಿ. ಇಲ್ಲಿಂದ ರೈಟಿಗೆ ಇಲ್ಲೇ ಆರ್ಚ್ ಕಾಣುತ್ತೆ ನೋಡಿ, ಇದ್ರೊಳಗಡೆಯಿಂದ ಹೋಗ್ಬೇಕು.
ಅದು ತೋರ್ಸೋದನ್ನ ಆರ್ಚ್.
ಇನ್ನ ಸ್ಟ್ರೈಟ್ ಒಂದೇ ರೋಡ್ ಅಲ್ವಾ ರೀ?
ಹ್ಮ್
ಹಾ ನೋಡಿ, ಜೇನುಕಲ್ ಸಿದ್ದೇಶ್ವರನ್ನ ಕಾಣೋದಕ್ಕೆ ಇನ್ನೇನು 5-10 ನಿಮಿಷ ಅಷ್ಟೇ ಬಾಕಿ ಅಲ್ವಾ? ನೋಡಿ ಬೆಟ್ಟ ಅದೇ ಕಾಣಿಸ್ತಾ ಇದೆ ನೋಡಿ.
ಕಣಮ್ಮ, ಅದೇ ಎಷ್ಟೋ ಸಲ ಹತ್ತಿದ್ಯಲ್ವ
ಈಗ ಅಲ್ಲಿ ಹತ್ಬೇಕು.
ಅಲ್ಲಿಗೆ.
ಅಂಗಡಿ ಯಾವ್ದು ಇಲ್ಲ ಅಲ್ವಾ ರೀ?
ಈ ಜಾತ್ರೆಯಲ್ಲಿ ಮಾತ್ರ ಅಂಗಡಿಗಳು ವರ್ಷವಾದ ಹುಣ್ಣಿಮೆ ಹುಣ್ಣಿಮೆಲಿ
ತಿಂಗ್ಳ ತಿಂಗ್ಳ ಮಾತ್ರ, ಇವತ್ತು ಯಾವ್ದು ಇಲ್ಲ.
ಹುಣ್ಣಿಮೆ ದಿನ
ಇದಾವೆ. ಹಣ್ಣಿನ ಅಂಗಡಿ ಎಲ್ಲ ಇರ್ತವೆ, ಬಾಳೆಹಣ್ಣು, ಹೂವು.
ಸುಮಾರು ಬಾಳೆಹಣ್ಣು ಒಂದೇ ಒಂದು ಸ್ವೀಟ್ ಅಂಗಡಿ. ಇವತ್ತು ಇಲ್ಲ, ಇವತ್ತು ದೇವಸ್ಥಾನ.
ಹಾ ನೋಡಿ, ಇದೆ ಎಂಟ್ರೆನ್ಸ್. ಸಿಕ್ಕಾಪಟ್ಟೆ ಜನ ಇರ್ತಾರೆ. ಇವತ್ತು ಸ್ವಲ್ಪ ಜನ ಕಮ್ಮಿ ಇದಾರಲ್ಲ. ತುಂಬಾ ಅಂಗಡಿಗಳು ಇರ್ತಾ ಇದ್ದು, ಇವತ್ತೇನ್ ಅಷ್ಟೊಂದು ಅಂಗಡಿ ಕಾಣಿಸ್ತಾ ಇಲ್ಲ. ಎಲ್ಲ ಬಿಸಿಲಿಗೆ ಛತ್ರಿ ಹಾಕೊಂಡು ಕೂತಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಎಲ್ಲ ಸಾಂಗ್ ಹಾಕಿದ್ದಾರೆ ಬೇರೆ.
ಬೆಟ್ಟವ ಹತ್ತುತ್ತ ಜೈ ಜೈ ಅಂತ ಬಂದಿಗೋಣ ನಿನ್ನ ದರ್ಶನಕ್ಕೆ ಪಾದದ ಸೇವೆಗೆ. ಮಧುರಿಗಳ ಸಿಂಗರಿ ತುಂಬ ಕಲಿಯದಿದೆ ಪ್ರತಿ ಪರಿವಾರ ಜೈಲ್ಲ ವೈಕಲ ಅಡ್ಡಿಯಿಲ್ಲ.
ಭಕ್ತರು ಬಂದು ದುಷ್ಟ ಶಕ್ತಿಗಳು ದುಸ್ವಪ್ನಗಳು.
ನೋಡಿ ಬೆಟ್ಟ ಈಗ್ಲಿಂದ ಆಗಿದೆ. ತುಂಬಾ ಏನಿಲ್ಲ ಇವತ್ತು, ಪರವಾಗಿಲ್ಲ. ಹಾಗೆ ನೀರಿನ ವ್ಯವಸ್ಥೆ ನೋಡಿ, ಅಲ್ಲಲ್ಲಿ ಟ್ಯಾಂಕ್ಗಳು ಇಟ್ಟಿದ್ದಾರೆ ಕುಡಿಯೋದಕ್ಕೆ, ಕೈ ಕಾಲು ತೊಳೆಯೋದಕ್ಕೆಲ್ಲ ನೀರಿನ ವ್ಯವಸ್ಥೆ ಇರುತ್ತೆ. ಸುಸ್ತಾಗ್ತೈತೆ ನೋಡಿ, ಇನ್ನು ಹತ್ತುತ್ತಾ ಇದೀನಿ. ನಮ್ಮ ಮನೆಯವ್ರಿಗೆ ಸುಸ್ತಾಗ್ತಾನೆ ಇಲ್ಲ ನೋಡಿ. ಇಲ್ಲಿ ನನ್ನ ಮಗ ಅಂತೂ ಸುಮ್ಮನೆ ಹತ್ತುತ್ತಾನೆ.
ಇಲ್ಲೇ ಓಪನ್ ಮಾಡಿ ಇಟ್ಕೊಳತ್ತಾರ, ಅಲ್ಲಿ ಇಟ್ಕೊಂಡು.
ಕ್ಯೂ ಇತ್ತು, ಇವತ್ತು ಕ್ಯೂ ಕ್ಯಾನ್ಸಲ್ ಆಗಿದೆ. ಎಲ್ಲ ಜನ ಇದ್ದಾರೆ. ಈ ತರ ಕ್ಯೂನಲ್ಲಿ ಬರ್ಬೇಕಾಗಿತ್ತು, ಇವತ್ತು ಕ್ಯೂ ಕ್ಯಾನ್ಸಲ್ ಆಗಿದೆ. ನೋಡ್ತಾ ಇರ್ಬೋದು, ಇದೇ ಕ್ಯೂನಲ್ಲಿ ನಿಂತಿದ್ದೀವಿ. ನನ್ನ ಮಗ ಅಂತ ನೋಡ್ತಾ ಇರ್ಬೋದು, ಜೇನುಕಲ್ ಸಿದ್ದೇಶ್ವರಂದು ಎರಡು ಪಾದ ತುಂಬಾ ತುಂಬಾ ಶಕ್ತಿ ಅಂತ ಹೇಳ್ಬೋದು. ಹಾಗೆ ಪ್ರತಿ ಹುಣ್ಣಿಮೆಯಲ್ಲೂ ಒಂದು ಶಕ್ತಿ ಬರುತ್ತಂತೆ ಪಾದಕ್ಕೆ. ಹಾಗಾಗಿ ತುಂಬಾ ಜನ ಬರ್ತಾರೆ. ನಾನಂತೂ ತುಂಬಾ ವರ್ಷದಿಂದ ಹೋಗ್ತಾ ಇದ್ದೀನಿ. ನಮ್ಮನೆಯವರಂತೂ ಒಂದು 12 ವರ್ಷದಿಂದನೂ ಹೋಗ್ತಾನೇ ಇದ್ದಾರೆ.
ನೋಡ್ತಾ ಇರ್ಬೋದು ವ್ಯೂ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲೇ ಕರ್ಪೂರ, ಗಂಧದ ಕಡ್ಡಿ ಎಲ್ಲ ಇಲ್ಲೇ ಕಚ್ಚೋದು, ಇಲ್ಲೇ ಕೊಟ್ಟಿದ್ದಾರೆ, ರಶ್ ಆಗುತ್ತೆ ಅಂತ. ಕಲ್ಲು ನೋಡಿ ತುಂಬ ಚೆನ್ನಾಗಿದೆ. ಯಾರ್ಯಾರು ನೋಡ್ತಿದ್ದೀರಾ ಒಮ್ಮೆ ಒಂದ್ಸಲ ಬಂದು ಹೋಗಿ. ಶುರು ಮಾಡ್ತಾನೆ ನೀವೇ ಅಂಗಡಿದಲ್ಲೇ ಶ್ರೀಯಲ್ಲೇ ಎಲ್ಲ ಮುಗೀತು. ಮೆಟ್ಲು ಇಳಿತಾ ಇದೀವಿ ಈಗ. ಹತ್ಬೇಕಾದ್ರೆ ಸ್ವಲ್ಪ ತುಂಬ ಸೆಕೆ ಅನ್ನಿಸ್ತು, ಸ್ಟ್ರೈನ್ ಆಯಿತು. ಇಳಿಬೇಕಾದ್ರೆ ಅಷ್ಟೊಂದು ಸ್ಟ್ರೈನ್ ಆಗಲ್ಲ. ಹಾಗೆ ದರ್ಶನ ಮಾಡಿದ್ದು ತುಂಬ ಒಳ್ಳೇದಾಯಿತು, ನನಗಂತೂ ಖುಷಿ ಅನ್ನಿಸ್ತು. ನಮ್ಮ ಮನೆಯವ್ರನ್ನ ಕೇಳ್ತೀನಿ ಬನ್ನಿ ರೀ.
ತುಂಬ ಚೆನ್ನಾಗಿ ದರ್ಶನ ಆಗಿದೆ ಭಗವಂತಂದು. ಖುಷಿ ಆಯಿತು, ಸಮಾಧಾನ ಆಯಿತು. ಬೆಟ್ಟ ಇಳಿತಾ ಇದ್ದೀವಿ ಕೆಳಗಡೆ.
ಒಂದು 600 ಮೆಟ್ಲಿದೆಯಾ?
600 ಇದ್ದಾವೆ ಟೋಟಲ್ ಮೆಟ್ಲು.
ನಾನಂತೂ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇದ್ದೀನಿ, ನಮ್ಮ ಮನೆಯವ್ರು ಒಂಚೂರು ಸ್ವೆಟ್ ಆಗಿಲ್ಲ ನೋಡಿ. ಹಾಗೆ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ಇನ್ನೊಂದು ದೇವಸ್ಥಾನ ಇದೆ, ಜೇನುಕಲ್ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಮುಗಿಸಿ ಜೇನುಕಲ್ ಸಿದ್ದೇಶ್ವರ ನೋಡಿ ಈ ದೇವಸ್ಥಾನದಲ್ಲೇ ಇರೋದು. ಹಾಗೆ ಮೆರಿಯ ದೇವರು ಇದೇ ದೇವರು, ಮನೆ ಗೃಹ ಪ್ರವೇಶಕ್ಕೆಲ್ಲ ಕರ್ಕೊಂಡು ಹೋಗ್ತಾರಲ್ಲ ಇದೇ ದೇವರು. ಹಾಗೆ ಅಲ್ಲಿ ಮುಗಿಸಿ ಊಟಕ್ಕೆ ಬಂದ್ವಿ, ಪ್ರಸಾದ ಇರುತ್ತೆ. ಹಾಗೆ ಎಷ್ಟು ದೊಡ್ಡದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಕ್ಲೀನಾಗಿ ಇಟ್ಟಿದ್ದಾರೆ. ಹಾಗೆ ಊಟ ತಿಂಡಿಗೂ ಅಷ್ಟೇ ನೋಡ್ತಾ ಇರ್ಬೋದು, ಇದೇ ಹಾಲಲ್ಲಿ ಕೊಡೋದು. ಹಾಗೆ ಕ್ಯೂ ಸಿಸ್ಟಮು, ತಟ್ಟೆನ ನಾವೇ ತಗೊಂಡು ನಾವೇ ತೊಳ್ಕೊಬೇಕು. ಹಾಗೆ ಕ್ಯೂನಲ್ಲಿ ನಿಂತ್ಕೊಬೇಕು. ಫಸ್ಟು ಪಾಯಸ ಮತ್ತು ಬೂಂದಿ ಕಡಲೆಕಾಳು ಸಿಕ್ತು ನಮಗೆ. ಹಾಗೆ ಅದು ತಿಂದಾದ್ಮೇಲೆ ಮತ್ತೆ ಕ್ಯೂಗೆ ಹೋಗಿ ಅನ್ನ ಸಾಂಬಾರು. ಊಟ ಮಾತ್ರ ಮಸ್ತ್ ಇರುತ್ತೆ. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಂದು ವ್ಲಾಗ್ ಜೊತೆ ಬರ್ತೀನಿ, ಅಲ್ಲಿ ತನಕ ಬಾಯ್.